Intermittent fasting ಅಂದರೆ ಏನು? ಅಲ್ಲೂ ಕೂಡ 3ರಿಂದ 4 ರೀತಿ ಇದೆ. ಈ ಟಾಕ್ಸಿಸಿಟಿ ಜಾಸ್ತಿ ಆದಾಗ ಏನಾಗುತ್ತೆ? ನಾವಿವತ್ತು intermittent fasting ಅಂದರೆ ಏನು ಅಂತ ನೋಡೋಣ. ಇದೆಲ್ಲದಕ್ಕಿಂತ ಮುಖ್ಯ ಉಪವಾಸ ಅಂದರೆ ಏನು, ಫಾಸ್ಟಿಂಗ್ ಅಂದರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. Intermittent fasting ಅಂದರೆ ನಾವು ಮಧ್ಯಂತರ ಉಪವಾಸ ಅಂತ ಕರಿತೀವಿ. ಇದಕ್ಕಿಂತ ಮುಂಚೆ ನಾವು ಉಪವಾಸ ಅಂದರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಉಪವಾಸ ಪದದ ಅರ್ಥ ಬಂದು ಉಪ ಮತ್ತು ವಾಸ ಅನ್ನೋದನ್ನ ಎರಡನ್ನ ಡಿವೈಡ್ ಮಾಡಿ ನೋಡಿದಾಗ ಉಪ ಅಂತಂದರೆ ಸಮೀಪವಾಗಿರುವಂತಹದ್ದು, ವಾಸ ಅಂದರೆ ಇರುವುದು. ಸೊ ಸಮೀಪವಾಗಿ ಯಾವುದಕ್ಕೆ ಸಮೀಪವಾಗಿರುವುದು ಅಂತ ಹೇಳೋದಾದರೆ ನಾವು ದೇವರಿಗೆ ಸಮೀಪವಾಗಿರುವಂಥದ್ದು, ಅಂದರೆ ಆಹಾರ ಮತ್ತು ನೀರನ್ನು ದೂರವಿರಿಸಿ ದೇವರಿಗೆ ಸಮೀಪವಾಗಿರುವುದನ್ನ ನಾವು ಉಪವಾಸ ಅಂತ ಕರಿತೀವಿ. ಸೊ ಹಾಗೆ ಈ ರೂಪದಲ್ಲಿ ಈ ಉಪವಾಸ ಅನ್ನೋ ಪದವು ಹುಟ್ಕೊಂಡಿದೆ. ಸೊ ನಾವು ಉಪವಾಸ ಮಾಡೋದ್ರಲ್ಲೂ ಕೂಡ ಹಲವಾರು ರೀತಿ ಇದೆ. ಅಂದರೆ ನಾವು ದೇವರ ಪೂಜೆಗಳಲ್ಲಿ ಉಪವಾಸವನ್ನು ಮಾಡೋದನ್ನ ನೋಡಿದ್ದೀವಿ, ಅಥವಾ ಆರೋಗ್ಯಕರ ಸ್ಥಿತಿಯಲ್ಲಿ ಅಂದರೆ ಥೆರಪಟಿಕ್ ಫಾಸ್ಟಿಂಗ್ ಅಂತಲೇ ಕರಿತೀವಿ. ಇಲ್ಲ ಅಂತಂದರೆ ಇದರಲ್ಲೂ ಹಲವಾರು ರೀತಿ ಇದೆ. ಲಾಂಗ್ ಟರ್ಮ್ ಫಾಸ್ಟಿಂಗ್ ಅಥವಾ ಶಾರ್ಟ್ ಟರ್ಮ್ ಫಾಸ್ಟಿಂಗ್, ಇಲ್ಲ fruit fasting, boiled diet fasting, ಈ ರೀತಿ ಹಲವಾರು ರೀತಿಯ ಫಾಸ್ಟಿಂಗ್ಗಳಿದೆ. ಇದಲ್ಲದೆ ಪೊಲಿಟಿಕಲ್ ಫಾಸ್ಟಿಂಗ್ ಅಂತಲೂ ಕೂಡ ಕರಿತೀವಿ. ಸೊ ಹೀಗೆ ಹಲವಾರು ರೀತಿಯ ಉಪವಾಸದ ಕ್ರಮಗಳಿದೆ. ಇದರಲ್ಲಿ ನಾವು ಮುಖ್ಯವಾಗಿ intermittent fasting ಅಂದರೆ ಏನು, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಲ್ಲಿ ಸಹಾಯವನ್ನು ಮಾಡುತ್ತೆ ಅಥವಾ ನಮ್ಮ ಆರೋಗ್ಯವನ್ನು ಯಾವ ರೀತಿ ಹೆಚ್ಚು ಮಾಡುತ್ತೆ ಅಂತ ನಾವು ನೋಡ್ತಾ ಬರೋಣ. ಈ intermittent fasting ಅಂದರೆ ಏನು? ಈ ನಿರ್ದಿಷ್ಟ ಸಮಯದಲ್ಲಿ ಅಥವಾ ನಿಗದಿತ ಸಮಯದಲ್ಲಿ ನಾವು ಆಹಾರವನ್ನು ದೂರ ಇಡೋದು ಅಥವಾ ಆಹಾರವನ್ನು ತಗೊಳ್ಳದೇ ಇರೋದನ್ನು ನಾವು intermittent fasting ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಹೇಗೆ ಅಂತಂದರೆ ಇದರಲ್ಲೂ ಕೂಡ 3ರಿಂದ 4 ರೀತಿ ಇದೆ. ಸೊ ಅದರಲ್ಲಿ ಮುಖ್ಯವಾಗಿ 8 ಗಂಟೆಗಳ ಕಾಲ ನಾವು ಆಹಾರವನ್ನು ಸೇವನೆ ಮಾಡ್ತೀವಿ. ದಿನ 24 ಗಂಟೆಗಳಲ್ಲಿ 8 ಗಂಟೆಗಳ ಕಾಲ ಆಹಾರವನ್ನು ಸೇವನೆ ಮಾಡ್ತೀವಿ. ಇನ್ನು 16 ಗಂಟೆಗಳ ಕಾಲ, 14ರಿಂದ 16 ಗಂಟೆಗಳ ಕಾಲ ನಾವು ಉಪವಾಸವನ್ನು ಮಾಡ್ತಾ ಹೋಗ್ತೀವಿ. ಸೊ ಇದರಲ್ಲಿ ನಾವು ಮೇಯ್ನಾಗಿ ಹೇಳಬೇಕಂದ್ರೆ ಕ್ಯಾಲೋರಿ ರಿಸ್ಟ್ರಿಕ್ಷನ್ ಮಾಡುವಂಥದ್ದು. ಸೊ ಯಾವುದೇ ರೀತಿಯ ಹೈ ಕ್ಯಾಲೋರಿ ಅಂದರೆ ಝೀರೋ ಕ್ಯಾಲೋರಿ ಫುಡ್ಡನ್ನು ತಗೊಂಡು ಕೂಡ ನಾವು ಇದನ್ನು ಮಾಡ್ಬೋದಾದಂಥ, ಪ್ರತಿಯೊಬ್ಬರು ಈಸಿ ವೇನಲ್ಲಿ ಮಾಡ್ಬೋದಾದಂತಹ ಒಂದು ಉಪವಾಸ. ಅಂದರೆ ಯಾವುದೇ ರೀತಿಯ ಮೇಜರ್ ಸೈಡ್ ಎಫೆಕ್ಟ್ಸ್ ಅಥವಾ ಸುಸ್ತು ಈ ರೀತಿಯಾದಂತಹ ಸಿಂಪ್ಟಮ್ಸ್ಗಳನ್ನು ನಾವು ನೋಡದೆ ಒಂದು ಸುಲಭವಾದ ರೀತಿಯಲ್ಲಿ ಮಾಡ್ಬೋದಾದಂತಹ ಒಂದು ವಿಧಾನ. ಸೊ ಇನ್ನು ಯಾವ್ಯಾವ ರೀತಿಯಲ್ಲಿ ಈ ಇಂಟರ್ಮಿಟೆಂಟ್ ಫಾಸ್ಟಿಂಗನ್ನು ಮಾಡ್ಬೋದು? ಸೊ ದಿನ ಬಿಟ್ಟು ದಿನ ಆಹಾರವನ್ನು ಸೇವನೆ ಮಾಡುವಂಥದ್ದು. ಅಂದರೆ ಇವತ್ತು ನಾವು ಆಹಾರವನ್ನು ಸೇವನೆ ಮಾಡಿದರೆ ಮತ್ತೆ ಮುಂದಿನ ದಿನ ಆಹಾರವನ್ನು ತೆಗೆದುಕೊಳ್ಳದೇ ಇರುವಂಥದ್ದು, ಅಂದರೆ ಉಪವಾಸವನ್ನು ಮಾಡುವಂಥದ್ದು, ಅಥವಾ ಅತಿ ಕಡಿಮೆ ಕ್ಯಾಲೋರಿ ಇರುವಂತಹ ಆಹಾರ ಸೇವನೆಯನ್ನು ಮಾಡಿ ನಾವು ಉಪವಾಸವನ್ನು ಮಾಡುವಂಥದ್ದನ್ನ intermittent fasting ಅಂತಲೂ ಕರಿತೀವಿ. ಇದಲ್ಲದೆ ವಾರದಲ್ಲಿ 5 ದಿನ ಆಹಾರ ಸೇವನೆಯನ್ನು ಮಾಡೋದು, ಹಾಗೆ ಇನ್ನು 2 ದಿನ ಆಹಾರ ಸೇವಿಸದೇ ಇರೋದನ್ನು ಕೂಡ ನಾವು intermittent fasting ಅಂತ ಕರಿತೀವಿ. ಈ ರೀತಿ ಹಲವಾರು ರೀತಿಯಲ್ಲಿ ಯಾವ ಯಾವ ಯಾರ್ಯಾರಿಗೆ ಯಾವ್ಯಾವ ರೀತಿ ಬೇಕಾಗುತ್ತೋ ಆ ರೀತಿಯಲ್ಲಿ ನಾವು ಸಜೆಸ್ಟ್ ಮಾಡ್ತಾ ಹೋಗ್ತೀವಿ. ಯಾಕಂದರೆ ಅವರ lifestyle ನ ನೋಡಬೇಕಾಗುತ್ತೆ ಆ್ಯಂಡ್ ಅವರ ದೇಹದ ಶಕ್ತಿ, ಅವರ ದೇಹದ ತೂಕ, ಇದೆಲ್ಲದನ್ನು ನೋಡಿಕೊಂಡು ನಾವು ಸಜೆಸ್ಟ್ ಮಾಡಬೇಕಾಗುತ್ತೆ. ಎಲ್ಲರೂ ಒಂದೇ ರೀತಿ ಕಠಿಣವಾಗಿ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಅವರವರ ಒಂದು ಜೀವನ ಪದ್ಧತಿಯನ್ನು ನೋಡಿಕೊಂಡು ನಾವು ಈ ಫಾಸ್ಟಿಂಗ್ನ ಸಜೆಸ್ಟ್ ಮಾಡಬೇಕಾಗುತ್ತೆ. ಸೊ ಇದು ಯಾವ ರೀತಿಯಲ್ಲಿ intermittent fasting ದೇಹಕ್ಕೆ ಉಪಯೋಗಕಾರಿ ಅನ್ನೋದಾದರೆ, ಒಂದು ತೂಕ ಕಡಿಮೆ ಮಾಡುವಲ್ಲಿ ಕೂಡ ಸಹಾಯವನ್ನು ಮಾಡುತ್ತೆ. ಅದಲ್ಲದೆ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಸಹಾಯವನ್ನು ಮಾಡುತ್ತೆ. ಇದಲ್ಲದೆ ಹಲವಾರು ರೀತಿಯ ರೋಗಗಳನ್ನು ತಡೆಗಟ್ಟುವಲ್ಲಿ ಮತ್ತು ಅದನ್ನು ನಿವಾರಿಸುವಲ್ಲಿ ಕೂಡ ಈ intermittent fasting ಸಹಾಯಕಾರಿಯಾಗಿದೆ. ಅದಲ್ಲದೆ ನಾವು ಮಾರಣಾಂತಿಕ ರೋಗಗಳು ಏನು ಕ್ಯಾನ್ಸರ್ ಅಂತ ಏನು ಕರಿತೀವಿ, ಇಂತಹ ರೋಗಗಳನ್ನು ಕೂಡ ತಡೆಗಟ್ಟುವಲ್ಲಿ ಅಥವಾ ಅದನ್ನು ಮೇಂಟೈನ್ ಮಾಡೋದ್ರಲ್ಲಿ ಕೂಡ ಈ intermittent fasting ತುಂಬಾ ಸಹಕಾರಿಯಾಗಿದೆ. ಸೊ ಹೇಗೆ ಈ intermittent fasting ನಮ್ಮ ದೇಹದಲ್ಲಿ ಕೆಲಸ ಮಾಡುತ್ತೆ, ಇದು ಯಾವ ರೀತಿ ನಮ್ಮ ದೇಹಕ್ಕೆ ಉಪಯೋಗಕಾರಿ ಆಗ್ತಾ ಇದೆ ಅಂದರೆ ನಾವು ಹೇಗೆ ಪರ್ಟಿಕ್ಯುಲರ್ ಆಗಿ ಹೇಗೆ ಮಾಡಬೇಕು ಅನ್ನೋದಾದರೆ, ನಾವು ಒಂದು ಮೀಲ್ಸನ್ನು ಸ್ಕಿಪ್ ಮಾಡುವಂಥದ್ದು. ಫಾರ್ ಎಕ್ಸಾಂಪಲ್ ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡೋದು. ರಾತ್ರಿ ಊಟ 8 ಗಂಟೆಗೆ ತೊಗೊಂಡ್ರೆ ಇನ್ನು ಮತ್ತೆ ಮುಂದಿನ ದಿನ ಮಧ್ಯಾಹ್ನದ ಆಹಾರವನ್ನು ಸೇವನೆ ಮಾಡಬೇಕಾಗುತ್ತೆ. ಅಂದರೆ ಬೆಳಗ್ಗಿನ ತಿಂಡಿಯನ್ನು ಸ್ಕಿಪ್ ಮಾಡುವಂಥದ್ದು, ಅಥವಾ ಬೆಳಗ್ಗೆ ಬೇಗ ಆದಷ್ಟು ಬೇಗ ತಿಂಡಿಯನ್ನು ಸೇವನೆ ಮಾಡೋದು, ಮತ್ತು ಇನ್ನು ಸಂಜೆ ಊಟವನ್ನು ಮಾಡೋದು, ಮಧ್ಯಾಹ್ನದ ಊಟವನ್ನು ತ್ಯಜಿಸೋದು ಕೂಡ ಒಂದು ವಿಧಾನದಲ್ಲಿ ಕೂಡ ಈ ರೀತಿ ಮಾಡ್ತಾ ಹೋಗ್ಬೋದು. ಸೊ ಈ ರೀತಿ ಮಾಡೋದ್ರಿಂದ ದೇಹದಲ್ಲಿ ಏನಾಗ್ತಾ ಹೋಗುತ್ತೆ ಅಂದರೆ, ನಾವು ಆಹಾರದಲ್ಲಿ ತೆಗೆದುಕೊಂಡಂತಹ ಕೊಬ್ಬಿನ ಅಂಶ ಶಕ್ತಿಯನ್ನು ಉಂಟು ಮಾಡಲಿಕ್ಕೆ ಉಪಯೋಗ ಆಗುತ್ತೆ. ಅಂದರೆ ನಾವು ದೇಹಕ್ಕೆ ಕ್ಯಾಲೋರಿಯನ್ನು ಕಮ್ಮಿ ಕೊಟ್ಟಾಗ ನಮ್ಮ ದೇಹವು ಏನು ಮಾಡುತ್ತೆ, ಶಕ್ತಿ ಉತ್ಪಾದನೆಗೆ ನಮ್ಮ ದೇಹದಲ್ಲಿ ಶೇಖರಣೆಗೊಂಡಂತಹ ಕೊಬ್ಬಿನ ಅಂಶವನ್ನು ಬಳಸಿಕೊಂಡು ಶಕ್ತಿ ಉತ್ಪಾದನೆಯನ್ನು ಮಾಡುತ್ತೆ. ಸೊ ಹೀಗಾಗಿ ಸ್ಟೋರ್ಡ್ ಫ್ಯಾಟ್ ಅಂತ ಏನು ಕರಿತೀವಿ, ಇದು ಶಕ್ತಿ ಗ್ಲೂಕೋಸ್ ಆಗಿ, ಗ್ಲೈಕೋಜನ್ ಬಂದು ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗುತ್ತೆ, ಅಥವಾ ಫ್ಯಾಟಿ ಆಸಿಡ್ಸ್ ಏನಿದೆ ಅದು ಬಂದು ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಈ ರೀತಿ ಕನ್ವರ್ಟ್ ಆದಾಗ ಏನಾಗುತ್ತೆ, ಆಟೋಮೆಟಿಕಲಿ ಫ್ಯಾಟ್ ಕಂಟೆಂಟ್ ಬಾಡಿನಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಹೀಗಾಗೋದ್ರಿಂದ ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡಲಿಕ್ಕೆ ಸಹಾಯವಾಗುತ್ತೆ. ಅದಲ್ಲದೆ ಈ intermittent fasting ಮಾಡುವಾಗ ನಮ್ಮ ದೇಹದಲ್ಲಿರುವಂತಹ ಬೇಡವಾದಂತಹ ಅಂಶಗಳು, ಕಶ್ಮಲಗಳು ಅಂತ ಕರಿತೀವಿ, ಅಂದರೆ ಟಾಕ್ಸಿನ್ಸ್ ಅಂತ ಕರಿತೀವಿ ಅಥವಾ ಡೆಬ್ರೀಸ್ ಅಂತ ಕರಿತೀವಿ. ಇದನ್ನು ನಾವು ಉಪಯೋಗಿಸ್ಕೊಂಡು ಮತ್ತೆ ಶಕ್ತಿಯನ್ನಾಗಿ ಉತ್ಪಾದನೆ ಮಾಡುವಾಗ ಬೇಡವಾದ ವಸ್ತುಗಳು ನಮ್ಮ ದೇಹದಿಂದ ಹೊರ ಹೋದಾಗ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯೂ ಹೆಚ್ಚಾಗುತ್ತೆ, ಹಾಗೆ ರಕ್ತ ಕಣಗಳು ಉತ್ಪಾದನೆ ಆಗುತ್ತೆ. ಸೊ ಹೀಗೆ ನಮ್ಮ ಆರೋಗ್ಯವನ್ನು ಕಾಪಾಡುವಲ್ಲಿ intermittent fasting ಸಹಕಾರಿಯಾಗಿದೆ. ಸೊ ಇದಲ್ಲದೆ ಕ್ಯಾನ್ಸರ್ಗೆ ಕಾರಣವಾಗುವಂತಹ ಜೀವಕೋಶಗಳನ್ನು ಕೂಡ ಸಪ್ರೆಸ್ ಮಾಡುವಲ್ಲಿ ಅಥವಾ ಜೀವಕೋಶಗಳನ್ನು ನಾಶ ಮಾಡುವಲ್ಲಿ ಕೂಡ ಈ intermittent fasting ಸಹಕಾರಿಯಾಗಿದೆ. ಅಂದರೆ ನಾವು ಆಟೋಫ್ಯಾಜಿ ಅಂತ ಕರಿತೀವಿ. ಅಂದರೆ ಒಂದು ಪರ್ಟಿಕ್ಯುಲರ್ ಆಗಿ ಒಂದು ಜೀವಕೋಶ ತನಗೆ ತಾನೇ ಅಂದರೆ ಕೊಂದ್ಕೊಳ್ಳೋದು ಅಂತ. ಈ ಯಾಕೆ ಈ ರೀತಿ ಆಗುತ್ತೆ ಅಂದರೆ, ಇಲ್ಲಿ ಫ್ಯಾಟಿ ಆ್ಯಸಿಡ್ಸು ಡೈಜೆಷನ್ ಆಗೋದ್ರಿಂದ, ನಾವು ಗ್ಲೂಕೋಸ್ನ ಒಂದು ಎನರ್ಜಿ ಸೋರ್ಸಾಗಿ ಕೊಡದೇ ಇರೋದ್ರಿಂದ ಈ ಫ್ಯಾಟಿ ಆ್ಯಸಿಡು ಡೈಜೆಸ್ಟ್ ಆಗಿ ಕೀಟೋನ್ ಬಾಡೀಸ್ ಆಗಿ ಕನ್ವರ್ಟ್ ಆಗುತ್ತೆ. ಇದು ಸೆಲ್ಗಳಲ್ಲಿ ಸ್ಟೋರ್ ಆದಾಗ ಅದು ಸೆಲ್ಯುಲರ್ ಟಾಕ್ಸಿಸಿಟಿ ಅಂತ ಕರಿತೀವಿ. ಸೊ ಈ ಟಾಕ್ಸಿಸಿಟಿ ಜಾಸ್ತಿ ಆದಾಗ ಏನಾಗುತ್ತೆ, ಸೆಲ್ ಡೆತ್ ಆಗ್ತಾ ಹೋಗುತ್ತೆ. ಸೊ ಅನ್ವಾಂಟೆಡ್ ಸೆಲ್ಸ್, ದೇಹಕ್ಕೆ ಯಾವ ಸೆಲ್ಗಳು ಬೇಕಾಗಿಲ್ವೋ ಆ ಸೆಲ್ಗಳು ಡೆತ್ ಆಗ್ತಾ ಹೋಗುತ್ತೆ. ಸೊ ಹೀಗಾಗಿ intermittent fasting ಮಾಡೋದ್ರಿಂದ ಕೂಡ ಕ್ಯಾನ್ಸರ್ ನಂತಹ ರೋಗಗಳನ್ನು ಕೂಡ ನಾವು ತಡೆಗಟ್ಟಬಹುದು. ಹಾಗೆಯೇ ನಮ್ಮ ಜೀವಕೋಶಗಳಲ್ಲಿನ ಕ್ರಿಯೆಯು ಕೂಡ ಚೆನ್ನಾಗಿ ಆಗೋದ್ರಿಂದ ನಮ್ಮ ಆರೋಗ್ಯವರ್ಧನೆ ಹಾಗೂ ನಮ್ಮ ಆಯಸ್ಸನ್ನು ಕೂಡ ವರ್ಧಿಸ್ಕೊಳ್ಬೋದು ಅಂತಲೇ ಹೇಳ್ಬೋದು. ಸೊ ಮತ್ತು ನೀವೆಲ್ಲ ಕೇಳೋದಾದರೆ ಯಾರೆಲ್ಲ ಈ ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ಮಾಡಬೇಕಾಗುತ್ತೆ ಅಂತ ಹೇಳೋದಾದರೆ, ಪ್ರತಿಯೊಬ್ಬರೂ ಈ ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ಮಾಡಲಿಕ್ಕೆ ಆಗಲ್ಲ. ಈಸಿ ವೇನಲ್ಲಿ ಇದ್ದರೂ ಕೂಡ ಅವರವರ ಜೀವನ ಶೈಲಿಯನ್ನು ನೋಡಬೇಕಾಗುತ್ತೆ, ಮತ್ತು ಅವರ ರೋಗ ಲಕ್ಷಣಗಳನ್ನು ನೋಡಬೇಕಾಗುತ್ತೆ, ಅವರ ದೇಹದ ತೂಕವನ್ನು ನೋಡಬೇಕಾಗುತ್ತೆ, ಅಥವಾ ಅವರು ಮಾಡ್ತಿರುವಂತಹ ವೃತ್ತಿಯನ್ನು ನೋಡಬೇಕಾಗುತ್ತೆ. ಸೊ ಈ ಎಲ್ಲ ಮ್ಯಾಟರ್ಸ್ನ ನಾವು ಕನ್ಸಿಡರ್ ಮಾಡಿ ಅವ್ರಿಗೆ ಸಜೆಸ್ಟ್ ಮಾಡಬೇಕಾಗತ್ತೆ. ಸೊ ಇದಲ್ಲದೆ ಯಾರೆಲ್ಲ ಮಾಡೋ ಹಾಗಿಲ್ಲ ಅನ್ನೋದಾದರೆ, ಮುಖ್ಯವಾಗಿ ಡಯಾಬಿಟಿಕ್ ಪೇಷೆಂಟ್ಗಳು ಮಾಡೋ ಹಾಗಿಲ್ಲ, ಅಥವಾ ಪ್ರೆಗ್ನೆಂಟ್ ಲೇಡೀಸು ಈ ರೀತಿ ಕ್ಯಾಲೋರಿ ರಿಸ್ಟ್ರಿಕ್ಷನ್ಸ್ನ ಮಾಡೋ ಹಾಗಿಲ್ಲ, ಅಥವಾ ಹಾಲುಣಿಸುವಂತಹ ತಾಯಂದಿರು ಅಂದರೆ ಬ್ರೆಸ್ಟ್ ಫೀಡಿಂಗ್ ತಾಯಂದಿರು ಏನಿದ್ದಾರೆ ಇವರು ಕೂಡ ಈ ರೀತಿ ಫಾಸ್ಟಿಂಗ್ಗಳನ್ನು ಮಾಡೋ ಹಾಗಿಲ್ಲ, ಅಥವಾ ಅತಿಯಾಗಿ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದಂಥವ್ರು, ಅಥವಾ ಗ್ಯಾಸ್ಟ್ರೋ ಈಸೋಫೆಜಿಯಲ್ ರಿಫ್ಲೆಕ್ಸ್ ಅಂತ ಏನು ಕರಿತೀವಿ ಇಂತಹ ಕಂಡೀಷನ್ ಇದ್ದವರು, ಅಥವಾ ಕಿಡ್ನಿ ಸಮಸ್ಯೆ ಇದ್ದವರು ಈ ರೀತಿ ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ಮಾಡಲಿಕ್ಕೆ ಆಗೋದಿಲ್ಲ. ಸೊ ನೀವೇನು ಮಾಡಬೇಕು ಅಂತಂದರೆ, ನುರಿತ ವೈದ್ಯರ ಹತ್ರ ನಿಮ್ಮ ಜೀವನ ಶೈಲಿಗೆ ಅನುಗುಣವಾಗಿ ಒಂದು ಸಜೆಷನ್ಸ್ನ ತಗೊಂಡು ನೀವು intermittent fasting ಮಾಡೋದ್ರಿಂದ ಇದರಿಂದ ಅತ್ಯಮೂಲ್ಯವಾದ ಆರೋಗ್ಯಕರ ಬದಲಾವಣೆಗಳನ್ನು ನೀವು ಕಂಡುಕೊಳ್ಬೋದು ಅಂತ ಹೇಳ್ಬೋದು.